Hi friends, welcome to Rajini Express. ನಾನು ರಜನಿ. ನೀವೆಲ್ಲರೂ ಕಾತುರದಿಂದ ಕಾಯ್ತಾ ಇದ್ದೀರಾ ಕಾಟೇರ ಮೂವಿನ ನೋಡಲಿಕ್ಕೆ. ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಅವರು ಆಲ್ರೆಡಿ ಮೂವಿನ ನೋಡಿದ್ದಾರೆ. ನೋಡಿ ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಅವ್ರೇನು ಹೇಳಿದ್ರು ಇಂಗ್ಲೀಷಲ್ಲಿ ಬರೆದಿದ್ದಾರೆ, ಅದನ್ನು ಟ್ರಾನ್ಸ್ಲೇಟ್ ಮಾಡ್ತೀನಿ. ನಾನು ಕಾಟೇರನ ನೋಡಿದೆ, ಅದರ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು, ಅದನ್ನು ವರ್ಣಿಸ್ಲಿಕ್ಕೆ ಆಗಲ್ಲ. ಕೆಲವೊಂದೊಂದು ಸೀನ್ಗಳಲ್ಲಿ, ಕೆಲವೊಂದೊಂದಲ್ಲ ಎಷ್ಟೋ ಸೀನ್ಗಳು ನೋಡ್ತಾ ಇರಬೇಕಾದ್ರೆ ನನ್ನ ಕಣ್ಗಳೇ ಒದ್ದೆ ಆಗಿತ್ತು. ಆಮೇಲೆ ಮೂವಿ ನೋಡ್ಕೊಂಡು ಹೊರಗೆ ಬರಬೇಕಾದ್ರೆ ದರ್ಶನ್ ಅವ್ರದ್ದು ಅವ್ರು ಕೊಟ್ಟಿರೋ ಡೆಡಿಕೇಶನ್ನು, ಹಾರ್ಡ್ ವರ್ಕು, ಆ ಕಮಿಟ್ಮೆಂಟು ನನಗೆ ಅವ್ರ ಮೇಲೆ ಸಖತ್ತು ಹೆಮ್ಮೆ ಅನಿಸ್ತಾ ಇತ್ತು, ಗೌರವ ಹೆಚ್ಚಾಗ್ತಾಯಿತ್ತು. ತರುಣ್ ಸುಧೀರ್ ಅವರು ಇದುವರೆಗೂ ಡೈರೆಕ್ಟ್ ಮಾಡಿರೋ ಮೂವಿಗಳಲ್ಲಿ ಕಾಟೇರ ಬೆಸ್ಟ್ ವರ್ಕು ಅಂತ ಹೇಳಿದ್ರು. ಆಮೇಲೆ ಈ ಮೂವಿ ನನ್ನ ಫೇವ್ರೇಟು. ಎಲ್ಲ ಡಿಬಾಸ್ ಅಭಿಮಾನಿಗಳು ಕೂಡ ಯಾರೂ ಮಿಸ್ ಮಾಡ್ಕೋಬೇಡಿ, ಇದೊಂದು ವಿಜುವಲ್ ಮಾಸ್ಟರ್ ಪೀಸ್. ಎಲ್ಲರೂ ರೆಡಿಯಾಗಿ ಕಾಟೇರನ ಕಣ್ ತುಂಬಿಕೊಳ್ಳಿಕ್ಕೆ. ಅದೇ ರೀತಿ ಇಡೀ ಕಾಟೇರ ಟೀಮ್ಗೆ ಒಳ್ಳೆ ಯಶಸ್ಸು ಸಿಗಲಿ ಅಂತ ನಾನು ಶುಭ ಹಾರೈಸ್ತೀನಿ. ಅಷ್ಟೇ ಅಲ್ಲ, ಆರಾಧನಾಗೆ ಇದೊಂದು ಡೆಬ್ಯೂಟ್ ಮೂವಿ, ಅವರಿಗೂ ಮತ್ತು ಚಂದು ಇಬ್ಬರಿಗೂ, ಅದೇ ರೀತಿ ಧ್ರುವನ್ ಅವ್ರಿಗೆಲ್ಲರಿಗೂ ಕೂಡ ಇದು ಡೆಬ್ಯೂ ಮೂವಿ. ಸೊ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಶುಭ ಹಾರೈಸಿದ್ದಾರೆ. ಧ್ರುವನ್ ಅವರು ಕಮೆಂಟ್ ಮಾಡಿದ್ದಾರೆ, thanks a lot ಅತ್ತಿಗೆ ಅಂತ. ಅದೇ ರೀತಿ ಫ್ಯಾನ್ಸು ಫುಲ್ ಖುಷಿ ಆಗ್ಬಿಟ್ಟು ಅತ್ತಿಗೆ ಹೇಳಿದ್ಮೇಲೆ ಮುಗೀತು, ಸಿನಿಮಾ ಪಕ್ಕ blockbuster, get ready guys ಅಂತ ಹಾಕಿದ್ದಾರೆ. ಇನ್ನೊಬ್ರು ಯಾರೋ ಅತ್ತಿಗೆ ನೀವೇ ಕಾಟೇರ ಮೂವಿಗೆ ಹೀರೋಯಿನ್ ಆಗಬೇಕಾಗಿತ್ತು ಅಂತ ದರ್ಶನ್ ಅವರ ವೈಫ್ ಮೇಲಿರೋ ಪ್ರೀತಿ ಅಭಿಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಯಾವ ಜನುಮದ ಗೆಳತಿ ಹಾಡು ಅವರಿಗೆ ತುಂಬ ಹಾರ್ಟಿಗೆ ಹತ್ರ ಆಯಿತು ಅಂತ ಅನಿಸುತ್ತೆ. ಅವ್ರ ಸ್ಟೇಟಸಲ್ಲಿ ಅದನ್ನು ಶೇರ್ ಮಾಡ್ಕೊಂಡಿದ್ದಾರೆ ಅವ್ರ ಫೋಟೋ ಜೊತೆಗೆ. ಅದಾದಮೇಲೆ ಇವತ್ತು ಅನುರಾಗ ಅರಳಿತು ಅಂತ ಹೇಳಿ ದರ್ಶನ್ ಅವ್ರದ್ದು ಒಂದು ಸಾಂಗ್ ಬಿಡುಗಡೆ ಆಯಿತು ಬೆಳಗ್ಗೆ ಹನ್ನೊಂದು ಎರಡಕ್ಕೆ. ಆ ಸಾಂಗ್ದು ಯೂಟ್ಯೂಬ್ ಲಿಂಕ್ ಕೂಡ ಅವರು ಶೇರ್ ಮಾಡಿಕೊಂಡು ಮೂವಿ ಮೇಲಿರೋ ಪ್ರೀತಿನ ವ್ಯಕ್ತಪಡಿಸಿದ್ದಾರೆ. ಟೋಟಲಿ ದರ್ಶನ್ ಅವರ ವೈಫು ಫಿದಾ ಆಗಿದ್ದಾರೆ ಅಂತ ಹೇಳ್ಬೋದು ಕಾಟೇರ ಮೂವಿಗೆ, ದರ್ಶನ್ ಅವ್ರಿಗೆ, ಅವ್ರ ಹಾರ್ಡ್ ವರ್ಕ್ಗೆ, ಎಂಟೈರ್ ಟೀಮ್ಗೆ. ನೀವೆಲ್ಲ ಎಷ್ಟು ಫಿದಾ ಆದ್ರಿ ಅಂತ ಇನ್ನೇನೋ ಕೆಲವೇ ಗಂಟೆಗಳಲ್ಲಿ ನನಗೆ ಅದು ಕೂಡ ಗೊತ್ತಾಗುತ್ತೆ. ಇವಾಗ ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ಮೈಸೂರಲ್ಲಿ ಇವತ್ತು ಅದ್ಧೂರಿಯಾದಂತಹ ಒಂದು ಮೆರವಣಿಗೆ ಮಾಡಿದ್ರು ಜಾನಪದ ಕಲಾ ತಂಡಗಳೊಂದಿಗೆ. ಎತ್ತುಗಳೆಲ್ಲ ಕರ್ಕೊಂಡು ಬಂದಿದ್ದಾರೆ, ಅದನ್ನೆಲ್ಲ ನೀವು ನೋಡ್ತಾ ಇದ್ದೀರಾ ಅಷ್ಟರ ಮಟ್ಟಿಗೆ ಮಾಡಿದ್ದಾರೆ ಅಂತ. ಮಿನಿ ದಸರಾ ಥರ ಮಾಡಿ ಫುಲ್ಲು ಮಸ್ತು ಮಜಾ ಮಾಡಿರೋದು ಕಂಡು ಬರ್ತಾ ಇದೆ. ಈ ಮೂಲಕ ಕಾಟೇರ ಮೂವಿ ನಾಳೆ ರಿಲೀಸ್ ಆಗ್ತಾ ಇದೆ ಅನ್ನೋದನ್ನು ಪ್ರಪಂಚಕ್ಕೆ ಸಾರಿದ್ದಾರೆ, ಸಾರ್ತಾ ಇದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ನಾನು ರಾತ್ರಿ ಸಿದ್ದೇಶ್ವರ ಥಿಯೇಟ್ರಲ್ಲಿ ಇರ್ತೀನಿ. Thank you, love you all, bye, take care.